ನಾವು ಏನೇನೋ ಅಂದ್ಕೊಂಡಿರ್ತೀವಲ್ಲ, ಇಂತಿಂಥವರು ರಾಜಕಾರಣಕ್ಕೆ ಸೇರಿದರೆ, ಇಂತಿಂಥವರು ವಿಧಾನಸೌಧದ ಮೆಟ್ಟಲು ಹತ್ತಿದ್ರೆ, ಅಥವಾ ಇಂತಿಂಥವರು ನಗರಸಭೆಗಳಿಗೆ ಪ್ರವೇಶಿಸಿದರೆ ನಮ್ಮ ಕನಸು ನನಸಾಗತ್ತೆ, ನಮ್ಮ ಸಿದ್ಧಾಂತಕ್ಕೆ ಬಲ ಬರುತ್ತೆ, ನಮ್ಮ ಊರು ಹಾಗಾಗತ್ತೆ, ಹೀಗಾಗತ್ತೆ ಎಂದೆಲ್ಲ ನಾವು ಹೇಳ್ತೀವಲ್ಲ, ಅವೆಲ್ಲ ಎಷ್ಟು ಬಗಳೆ ಅನ್ನೋದನ್ನು ಕಳೆದ ವಾರ ನಡೆದ ಎರಡೇ ಎರಡು ಘಟನೆಗಳು ನಮಗೆ ಸ್ಪಷ್ಟಪಡಿಸಿವೆ. ಇದರಲ್ಲಿ ಒಂದು, ಗೃಹ ಸಚಿವ ಅಮಿತ್ ಶಾ ಅವರು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಬಗ್ಗೆ ಪಾರ್ಲಿಮೆಂಟಲ್ಲಿ ಆಡಿರುವ ಮಾತು.
अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता।
ಇನ್ನೊಂದು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ CT Ravi ಬಳಸಿದ ಪದ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ನಿಜವಾಗಿ ಅಮಿತ್ ಶಾ ಅವರು ಪಾರ್ಲಿಮೆಂಟ್ನಲ್ಲಿ ಆಡಿದ ಮಾತು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ CT Ravi ಬಳಸಿದ ಪದ ಎರಡು ಕೂಡ ಪಕ್ಷ ಮತ್ತು ವ್ಯಕ್ತಿಗಿಂತ ಹೆಚ್ಚು ಮಹತ್ವವನ್ನು ಪಡಿಬೇಕಿತ್ತು. ಅಂಬೇಡ್ಕರ್ ಅಂದರೆ ಸಂವಿಧಾನದ ಶಿಲ್ಪಿಯಾಗಿಯಷ್ಟೇ ಗುರುತಿಸಿಕೊಂಡಿರೋದಲ್ಲ, ದಲಿತ ಸಮುದಾಯದ ಐಕಾನ್ ಆಗಿ ಗುರುತಿಸಿಕೊಂಡವರು, ತಳ ಸಮುದಾಯದ ದುರ್ಬಲ ಸಮುದಾಯದ ಪಾಲಿನ ಅತಿ ದೊಡ್ಡ ಶಕ್ತಿಯೇ ಅಂಬೇಡ್ಕರ್. ಆದ್ದರಿಂದ ಅಂಬೇಡ್ಕರ್ಗಿಂತ ಅಮಿತ್ ಶಾ ಆಗಲಿ ಅಥವಾ BJP ಆಗಲಿ ಯಾವುದೇ ದಲಿತ ರಾಜಕಾರಣಿಗೆ ದೊಡ್ಡವರಾಗಲು ಸಾಧ್ಯವೇ ಇಲ್ಲ. ಅವರು ರಾಜಕಾರಣಿಯಾಗಿರುವುದೇ ಅಂಬೇಡ್ಕರ್ ಅವರ ಸಂವಿಧಾನ ಮತ್ತು ಅವರು ಕೊಟ್ಟಿರುವ ಹಕ್ಕುಗಳ ಬಲದಲ್ಲಿ. ಆದ್ದರಿಂದ ಅಮಿತ್ ಶಾ ಅವರ ಆ ಹೇಳಿಕೆಯ ವಿರುದ್ಧ BJPಯಲ್ಲಿರುವ ದಲಿತ ರಾಜಕಾರಣಿಗಳು ಧ್ವನಿ ಎತ್ತಬೇಕಿತ್ತು, ತಮ್ಮ ಅಸಮಾಧಾನವನ್ನು ಸೂಚಿಸಬೇಕಿತ್ತು. BJPಯ ಜೊತೆಗೆ ಮೈತ್ರಿ ಮಾಡಿಕೊಂಡ ಅಥವಾ NDA ಮೈತ್ರಿಕೂಟದಲ್ಲಿ ಭಾಗಿಯಾದ ದಲಿತ ರಾಜಕೀಯ ಪಕ್ಷಗಳಿವೆ. ರಾಮದಾಸ್ ಅಠವಳೆ ಇದ್ದಾರೆ, ಸಂಜಯ್ ನಿಷಾದ್ ಇದ್ದಾರೆ, ಜಿತನ್ ರಾಮ್ ಮಾಂಜಿ ಇದ್ದಾರೆ, ಚಿರಾಗ್ ಪಾಸ್ವಾನ್ ಇದ್ದಾರೆ. ಹಾಗೆಯೇ BJPಯಲ್ಲಿ ಅನೇಕ ದಲಿತ ಮುಖಂಡರಿದ್ದಾರೆ. ಇವರೆಲ್ಲ ರಾಜಕಾರಣಿಗಳಾದದ್ದೇ ಅಂಬೇಡ್ಕರ್ ಅವರಿಂದಾಗಿ. ಆದರೆ ಪಾರ್ಲಿಮೆಂಟಿನಲ್ಲಾಗಲಿ ಅದರ ಹೊರಗಡೆಯಲ್ಲಾಗಲಿ ಈ ರಾಜಕಾರಣಿಗಳು ಅಮಿತ್ ಶಾ ಅವರ ಮಾತಿಗೆ ಕನಿಷ್ಠ ಅಸಮಾಧಾನವನ್ನು ಸೂಚಿಸಲಿಲ್ಲ. ಅಂಬೇಡ್ಕರ್ಗಿಂತ ರಾಜಕೀಯ ಹಿತಾಸಕ್ತಿಯೇ ಮುಖ್ಯ ಅನ್ನೋದನ್ನು ಇವರೆಲ್ಲ ಬಹಿರಂಗವಾಗಿಯೇ ತೋರ್ಪಡಿಸಿದರು. ಇನ್ನೊಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಕರಣ. ಇದು ನಿಜವಾಗಿ Congress BJP ಸಮಸ್ಯೆನೇ ಆಗಿರಲಿಲ್ಲ. ಇದು ಓರ್ವ ರಾಜಕಾರಣಿ ಹೆಣ್ಣು ಮಗಳಿಗೆ ಓರ್ವ ರಾಜಕಾರಣಿ ಪುರುಷ ಬಳಸಿದ ಭಾಷೆಗೆ ಸಂಬಂಧಿಸಿದ ಪ್ರಕರಣವಾಗಿತ್ತು. ಲಕ್ಷ್ಮೀ ಹೆಬ್ಬಾಳ್ಕರ್ರನ್ನು Congress ಎಂದು ನೋಡಿ CT Ravi ಅವರನ್ನು BJP ಎಂದು ಪರಿಗಣಿಸಿ ಈ ಪ್ರಕರಣವನ್ನು ವಿಭಜಿಸಬೇಕಾಗಿರಲಿಲ್ಲ. ಓರ್ವ ಮಹಿಳಾ ರಾಜಕಾರಣಿಯನ್ನ ಓರ್ವ ಪುರುಷ ರಾಜಕಾರಣಿ ಅತ್ಯಂತ ತುಚ್ಛವಾಗಿ ಕರೆಯಬಹುದು ಎಂಬುದನ್ನು ಸಾಬೀತುಪಡಿಸಿದ ಪ್ರಕರಣ ಇದು.
ಇದನ್ನು congress ಮತ್ತು bjp ಮಹಿಳಾ ಶಾಸಕರು ಖಂಡಿಸಬೇಕಿತ್ತು. ಕನಿಷ್ಠ bjpಯಲ್ಲಿರುವ ಮಹಿಳಾ ಶಾಸಕಿಯರಾದರೂ CT ravi ಬಗ್ಗೆ ಅಸಮಾಧಾನ ಸೂಚಿಸಬೇಕಿತ್ತು. ದುರಂತ ಏನಂದರೆ, CT ravi ಬಂಧನವನ್ನು ಖಂಡಿಸಿ ಚಿಕ್ಕಮಗಳೂರಿನಲ್ಲಿ ಬೀದಿಗೆ ಇಳಿದದ್ದು ಮಹಿಳೆಯರೇ ಆಗಿದ್ರು. CT ravi ಅವರ ಪರವಾಗಿ ಸಾಕಷ್ಟು ಮಹಿಳೆಯರು TV ಚಾನೆಲ್ಗಳೊಂದಿಗೆ ಮಾತಾಡಿದ್ದಾರೆ. ಅವರೆಲ್ಲ ಹೆಬ್ಬಾಳ್ಕರ್ರನ್ನು ಪ್ರಶ್ನಿಸುತ್ತಿದ್ದರೆ ಹೊರತು CT ravi ಆಡಿರುವ ಮಾತಿನ ಬಗ್ಗೆ ಚಕಾರವನ್ನು ಎತ್ತುತ್ತಿಲ್ಲ.
ನಿಮ್ದೇ ಪಕ್ಷ ಇದ್ದಿದ್ದು, ನಿಮ್ ಲೀಡ್ರೇ ಇದ್ದಿದ್ದು, ಆ ಲೀಡ್ರನ್ನೇ ಕರ್ಕೊಂಡ್ಬಂದು ಒಳಗ್ ತೋರ್ಸಿರೋದು. ಮಾಡಿರೋ ಕಾಂಟ್ರಾಕ್ಟ್ ನಿಮ್ ಪಕ್ಷದಾರೆ. ಅವ್ರ ದಸಿಂದ ನಾನ್ ತಿಂದೆ 30 ಲಕ್ಷ ರೂಪಾಯಿ ಲಾಸು ಕೊಡ್ಸಿ.
ನಮ್ಮ ಹಿಂದೂಗಳಲ್ಲ, ಹಿಂದೂ ದೇಶದಲ್ಲಿ ಇಲ್ಲ ನೀವು. ನೀವು ಹಿಂದೂ ದೇಶದಲ್ಲಿ ಇಲ್ಲ, ನೀವು ಹಿಂದೂ ಅಲ್ಲ.
ಅಣ್ಣ, ಏನ್ ಏನ್
ಆಯ್ತು, ಹೋಗಿ ಒಳಗೋಗಿ, ಒಳಗೋಗಿ. ಏನ್ ಮಾಡ್ತದ ಮಾಡಿ ಅಂತ ಹೇಳ್ತೇನೆ. ಸರಿ ಮಾಡಿ.
ನಾನಂತೂ ಕ್ಲೋಸ್ ಮಾಡಲ್ಲ, ಮಾಡಲ್ಲ, ದಯವಿಟ್ಟು ಸಾರಿ.
ಅಂದರೆ ಸಿದ್ಧಾಂತ ಅದು ಇದು ಎಂದೆಲ್ಲ ನಾವು ಹೇಳ್ತೇವಲ್ಲ, ಅದೆಲ್ಲ ಓಟು ಬಾಚಲಿಕೆ ಮತ್ತು ಜನರನ್ನು ಮರಳುಗೊಳಿಸುವುದಕ್ಕೆ ಅನ್ನೋದನ್ನು ಈ ಎರಡು ಪ್ರಕರಣಗಳು ಸ್ಪಷ್ಟಪಡಿಸಿವೆ. ದಲಿತ ರಾಜಕಾರಣಿ ದಲಿತರ ಪರ ಮಾತಾಡಬೇಕಾದ್ರೆ ಅವರ ಪಕ್ಷದ ನಿಲುವು ಏನು ಅನ್ನೋದನ್ನು ಅವರು ನೋಡಿಕೊಳ್ಬೇಕಾಗತ್ತೆ. ಮತ್ತು ಅವರ ಪಕ್ಷ ದಲಿತರ ವಿರುದ್ಧ ಇದ್ದರೆ ಅವರು ತಮ್ಮ ಪಕ್ಷದ ನಿಲುವನ್ನೇ ಬೆಂಬಲಿಸ್ತಾರೆ. ಅವರಿಗೆ ದಲಿತರಿಗಿಂತ ತಾವು ಇರುವ ರಾಜಕೀಯ ಪಕ್ಷವೇ ಮುಖ್ಯವಾಗತ್ತೆ. ಆದರೆ ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ದಲಿತರ ಪರ ಬ್ಯಾಟ್ ಬೀಸ್ತಾರೆ. ದಲಿತರ ಕಷ್ಟದ ಸ್ಥಿತಿಯನ್ನು ಹೇಳಿ ಕಣ್ಣೀರು ಸುರಿಸ್ತಾರೆ. ಅವರಿಗಾಗಿ ರಾಜಕಾರಣವನ್ನೇ ತ್ಯಜಿಸಲು ಸಿದ್ಧ ಎಂದು ಘೋಷಿಸ್ತಾರೆ. ಅಂಬೇಡ್ಕರ್ ಅವರನ್ನು ಎತ್ತಿ ಮೆರೆಯುತ್ತಾರೆ. ರಾಜಕಾರಣಿ ಮಹಿಳೆಯರು ಅಷ್ಟೇ, ಅವರು ಮಹಿಳೆಯರ ಪರ ಮಾತಾಡಬೇಕಾದರೆ ಮೊದಲು ತಮ್ಮ ಪಕ್ಷದ ನಿಲುವು ಏನೆಂದು ನೋಡಿಕೊಳ್ತಾರೆ. ತಮ್ಮ ಪಕ್ಷ ಮಹಿಳೆಯರ ವಿರುದ್ಧ ಇದ್ದರೆ ಅವರು ಮಹಿಳೆಯರ ವಿರುದ್ಧವೇ ನಿಲ್ತಾರೆ. ಮಹಿಳೆಯರನ್ನು ನಿಂದಿಸಿದ ತಮ್ಮ ಪಕ್ಷದ ನಾಯಕನ ಪರ ಬ್ಯಾಟ್ ಬೀಸ್ತಾರೆ. ಸಾರ್ವಜನಿಕವಾಗಿ ಅವರನ್ನು ಸಮರ್ಥಿಸ್ತಾರೆ. ಆ ಬಳಿಕ ಚುನಾವಣೆಯ ಸಂದರ್ಭದಲ್ಲಿ ತಾನು ಮಹಿಳೆಯರ ಪರ ಎಂದು ಡಂಗುರ ಸಾರ್ತಾರೆ. ಮಹಿಳೆಯರ ಪರವಾಗಿರುವ ಹಾಡುಗಳನ್ನು ಮತ್ತು ಸ್ಲೋಗನ್ಗಳನ್ನು ಉದುರಿಸ್ತಾರೆ. ಅದ್ಭುತ ಭಾಷಣ ಮಾಡ್ತಾರೆ. ಇದರ ಆಚೆಗೆ ಸಿದ್ಧಾಂತ, ಸತ್ಯ, ನ್ಯಾಯ ಮುಂತಾದವುಗಳೆಲ್ಲ ಬರೇ ಬೊಗಳೆ.